ನಮಸ್ಕಾರ ವೀಕ್ಷಕರೇ, ಕಪಿಲಾ ನದಿಯ ಯಾತ್ರೆಯ ನಂಜನಗೂಡಿನ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಕಳೆದ ವಿಡಿಯೋನಲ್ಲಿ ನಂಜುಂಡೇಶ್ವರನ ದೇವಾಲಯದ ನಿರ್ಮಾಣದ ಬಗ್ಗೆ ನೋಡಿದ್ದು, ಈ ಒಂದು ವಿಡಿಯೋನಲ್ಲಿ ದೇವಾಲಯದ ಸಮೀಪದಲ್ಲಿ ಹರಿಯುವಂತಹ ಕಪಿಲಾ ಕೌಂಡಿನಿಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಿಳಿಯೋಣ ಬನ್ನಿ. ವೀಕ್ಷಕರೇ, ಕಪಿಲಾ ಕೌಂಡಿನಿಯ ಬಗ್ಗೆ ತಿಳಿದುಕೊಳ್ಳುವ ಮೊದಲು ಕಪಿಲೆಗೆ ವಿಶೇಷವಾಗಿ ಮಂಗಳ ದ್ರವ್ಯಗಳಿಂದ ಪೂಜೆ ಮಾಡಿದ ಬಳಿಕ ಈ ಒಂದು ಕಪಿಲೆಗೆ ಬಾಗೀಣವನ್ನ ಅರ್ಪಿಸಿ ಕಪಿಲಾ ನದಿಯ ಬಗ್ಗೆ ಒಂದಿಷ್ಟು ವಿಶೇಷ ಮಾಹಿತಿಯನ್ನ ಈ ಒಂದು ವಿಡಿಯೋನಲ್ಲಿ ತಿಳಿಯೋಣ ಬನ್ನಿ. ನಿತ್ಯ ಸಮೃದ್ಧಿನಿಯಾದ ಕಪಿಲೆಯು ಕೌಂಡನಿ ನದಿ ಎಂದು ಕೂಡ ಕರೆಯಲ್ಪಡುತ್ತದೆ. ವೀಕ್ಷಕರೇ, ಈ ರೀತಿ ಕಪಿಲಾ ನದಿಯನ್ನು ಕರೆಯಲು ಮುಖ್ಯ ಕಾರಣವೊಂದಿದೆ. ಕೌಂಡಿನಿ ಋಷಿಯು ಈ ಒಂದು ಕಪಿಲಾ ನದಿಯ ತೀರದಲ್ಲಿ ತಪಗೈದ ಕಾರಣ ಈಕೆಯನ್ನು ಕೌಂಡಿನಿ ನದಿ ಎಂದು ಕೂಡ ಕರೆಯಲಾಗುತ್ತದೆ. ಈ ರೀತಿ ಅದೆಷ್ಟೋ ಋಷಿ ಮುನಿಗಳಿಗೆ ಆಸರೆಯಾಗಿದ್ದು ಕಪಿಲಾ ನದಿಯ ತೀರದಲ್ಲಿನ ಯಜ್ಞ ಪೂಜೆಗಳಿಗೆ ಕಪಿಲೆಯು ಬಹಳ ಮುಖ್ಯ ಪಾತ್ರವನ್ನ ವಹಿಸುತ್ತಿದ್ದಾಳೆ. ಇದರ ಜೊತೆಗೆ ವೀಕ್ಷಕರೇ, ಈ ಒಂದು ಸ್ಥಳವನ್ನ ಶಿವಪುರಾಣದ ಪ್ರಕಾರ ಮಣಿಕರ್ಣಿಕಾ ಘಾಟ್ ಎಂದು ಕೂಡ ಕರೆಯಲಾಗುತ್ತದೆ. ಕಾರಣ, ಪಾರ್ವತಿ ದೇವಿಯ ಮುಕುಟದ ಮಣಿಯೊಂದು ಈ ಒಂದು ಕಪಿಲಾ ನದಿಗೆ ಸೇರಿದ ಕಾರಣ ಈ ಒಂದು ಹೆಸರಿನಿಂದ ಕಪಿಲಾ ನದಿಯನ್ನು ಕರೆಯಲಾಗುತ್ತದೆ. ಈ ಒಂದು ಕ್ಷೇತ್ರದಲ್ಲಿ ಶಿವನ ಅಂಶದ ಜೊತೆ ಪಾರ್ವತಿ ಅಂಶವೂ ಸೇರಿದ್ದು, ಶಿವನ ತಲೆಯ ಮೇಲಿನ ಗಂಗೆಯೂ ಕೂಡ ಇವರ ಅಂಶಗಳಲ್ಲಿ ಲೀನವಾಗಲು ತಾನೂ ಕೂಡ ಈ ಒಂದು ಕಪಿಲಾ ನದಿಗೆ ಬಂದು ಗುಪ್ತಗಾಮಿನಿಯಾಗಿ ಸೇರಿಕೊಳ್ಳುತ್ತಾಳೆ. ಈ ಒಂದು ಕಾರಣಕ್ಕೆ ಕಾಶಿಯ ವಿಶ್ವನಾಥನಲ್ಲಿ ಮಾಡುವ ಸಂಪೂರ್ಣ ಪೂಜಾ ಫಲವು ಈ ಒಂದು ದಕ್ಷಿಣ ಕಾಶಿ ಕ್ಷೇತ್ರದಲ್ಲಿ ಒಂದೇ ಬಾರಿ ಮಾಡುವ ಪೂಜೆಯಿಂದ ಪಡೆದುಕೊಳ್ಳಬಹುದಾಗಿದೆ. ಗಂಗೆಯ ಅಂಶದಿಂದಲೇ ಸೃಷ್ಟಿಸಲ್ಪಟ್ಟ ಕಪಿಲಾ ನದಿಯು ಮತ್ತೊಮ್ಮೆ ಗಂಗೆಯ ಮಿಶ್ರಣದಿಂದ ಮತ್ತಷ್ಟು ಪುನೀತವಾಗುವುದರ ಜೊತೆಗೆ ಇಲ್ಲಿನ ಭಕ್ತರಿಗೆ ಮೋಕ್ಷವನ್ನ ನೀಡುತ್ತಿದ್ದಾಳೆ. ವೀಕ್ಷಕರೇ, ಕಾವೇರಿಯ ಸಹೋದರಿಯಾದ ಕಪಿಲಾ ಬಗ್ಗೆ ಇನ್ನಷ್ಟು ಮಾಹಿತಿ ತಿಳಿಯುವುದಾದರೆ, ಈ ಕಪಿಲೆಯು ಸ್ವಯಂ ಶಿವನಿಂದಲೇ ಸೃಜಿಸಲ್ಪಡುತ್ತಾಳೆ. ಈ ಒಂದು ಕಥೆಯ ಬಗ್ಗೆ ನೋಡುವುದಾದರೆ, ಒಮ್ಮೆ ಕಪಿಲ ಋಷಿಗಳು ತಪಸ್ಸು ಮಾಡುತ್ತಿರುವ ಸಂದರ್ಭದಲ್ಲಿ ಸಗರ ಪುತ್ರರು ಋಷಿಗಳ ತಪೋಭಂಗ ಮಾಡಿದ ಕಾರಣ ಋಷಿಗಳ ನೇತ್ರದಿಂದ ಬಂದ ಅಗ್ನಿಜ್ವಾಲೆಯು ಸಗರ ಪುತ್ರರನ್ನು ಭಸ್ಮ ಮಾಡುತ್ತದೆ. ಈ ಒಂದು ದೃಶ್ಯದಿಂದ ಮನನೊಂದ ಕಪಿಲ ಋಷಿಗಳು ಶಿವನನ್ನು ಕುರಿತು ತಪಸ್ಸು ಮಾಡುತ್ತಾರೆ. ಕಪಿಲ ಋಷಿಗಳ ಮಹಾ ತಪಸ್ಸಿಗೆ ಪ್ರಸನ್ನನಾದ ಈಶ್ವರನು, ನಿನ್ನ ತಪಸ್ಸಿಗೆ ಮೆಚ್ಚಿದ್ದೇನೆ, ನಿನಗೆ ಬೇಕಾದ ವರ ಯಾವುದು ಎಂದು ಕೇಳಿದನು. ಮುನಿಯು ತನ್ನ ಪೂರ್ವ ವೃತ್ತಾಂತವನ್ನು ನಿವೇದಿಸುವಾಗ ಶಿವನ ಮಧ್ಯೆ ಪ್ರವೇಶಿಸಿದ ವಿಷ್ಣುವಾದ ನೀನು ಲಾಲೋಕನುಗ್ರಹಕ್ಕಾಗಿ ಈಗ ಕಪಿಲನಾಗಿರುವೆ.
ನಿನ್ನ ವಿಷಯವನ್ನ ತಿಳಿಯದ ಸಗರ ಪುತ್ರರು ನಾಶ ಹೊಂದಿರುವರು. ಆ ಪಾಪವು ನಿನಗಲ್ಲ. ನೀನು ಅಂತರ್ಮುಖಿಯಾಗಿ ನಿನ್ನ ಸ್ವರೂಪವನ್ನು ಅನುಸಂಧಾನ ಮಾಡುವುದಾದರೆ ನಿನ್ನ ಬ್ರಹ್ಮರಂಧ್ರದಲ್ಲಿರುವ ಅಮೃತವು ಹೊರಬರುವುದು. ಆ ಅಮೃತದ ಸಿಂಚನದಿಂದ ತುಳಸಿ ನದಿಯು ಉದ್ಭವಿಸಿ ಕಪಿಲ ಎಂಬ ನಿನ್ನ ನಾಮಾಂಕಿತದಿಂದಲೇ ಪ್ರವಹಿಸುತ್ತದೆ. ಕಾವೇರಿ ನದಿಗೆ ಬ್ರಹ್ಮ ನಿರ್ಮಿತ ಅಂತರ್ಗತವಾದ ಸ್ಫಟಿಕ ಸರೋವರದ ಸಮೀಪದಲ್ಲಿ ಸಂಗಮವಾಗುತ್ತದೆ. ಅಲ್ಲಿಗೆ ನಾನು ವಾಸ ಮಾಡುತ್ತೇನೆಂದು ಹೇಳಿ ಮಾಯವಾದನು. ಈ ರೀತಿ ಕಪಿಲ ಋಷಿಗಳ ತಪಸ್ಸಿನ ಶಕ್ತಿಯೇ ಮುಂದೆ ಕಪಿಲಾ ನದಿಯಾಗುವುದೆಂದು ತಿಳಿದು ಬರುತ್ತದೆ. ಇದಾದ ಬಳಿಕ ಶಿವನು ಒಮ್ಮೆ ಕೈಲಾಸದಿಂದ ಭೂಲೋಕಕ್ಕೆ ತಪಸ್ಸಿಗಾಗಿ ಬಂದಿರುತ್ತಾರೆ. ಈ ಒಂದು ಸಂದರ್ಭದಲ್ಲಿ ಸ್ವಯಂ ಶಿವನಿಂದಲೇ ಗಂಗೆಯ ಅಂಶದಿಂದ ಕಪಿಲಾ ನದಿಯು ಸೃಷ್ಟಿಯಾಗುತ್ತದೆ. ಈ ಒಂದು ವಿಡಿಯೋವನ್ನು ವೀಕ್ಷಕರೇ, ಈಗಾಗಲೇ ಈ ನಮ್ಮ ಕಪಿಲಾ ನದಿಯ ಯಾತ್ರೆಯ ಎಪಿಸೋಡ್ ಸಿಕ್ಸ್ ಕಪಿಲಾ ನದಿಯ ಪೌರಾಣಿಕ ಕಥೆಯ ವಿಡಿಯೋಗಳಲ್ಲಿ ಸಂಪೂರ್ಣವಾಗಿ ತಿಳಿಸಲಾಗಿದೆ. ಆ ವಿಡಿಯೋ ನೋಡುವ ಮುಖಾಂತರ ಕಪಿಲಾ ನದಿಯ ಸೃಷ್ಟಿಯ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳಬಹುದು. ನೋಡಿದಿರಲ್ಲ ವೀಕ್ಷಕರೇ, ಈ ರೀತಿ ಕಪಿಲಾ ನದಿಯನ್ನು kowndini Nadi ಮತ್ತು ಮಣಿಕರ್ಣಿಕಾ ಘಾಟ್ ಎಂದು ಕರೆಯಲು ಈ ರೀತಿಯ ಕಥೆಗಳಿಂದ ತಿಳಿದುಕೊಳ್ಳಬಹುದಾಗಿದೆ. ಇದರ ಜೊತೆ ಕಪಿಲಾ ನದಿಗೆ ಬಹಳಷ್ಟು ದಂತಕಥೆಗಳನ್ನು ಕೂಡ ಕಾಣಬಹುದಾಗಿದೆ. ಆ ಕಥೆಗಳನ್ನು ಕೂಡ ಮುಂದೆ ಪ್ರಸಾರವಾಗುವ ವಿಡಿಯೋಗಳಲ್ಲಿ ತಿಳಿಯೋಣ ಬನ್ನಿ ವೀಕ್ಷಕರೇ. ಮುಂದಿನ ಎಪಿಸೋಡ್ನಲ್ಲಿ ಕಪಿಲಾ ನದಿಯ ಸಮೀಪದಲ್ಲಿರುವ ಶ್ರೀಕಂಠೇಶ್ವರ ದೇವಾಲಯದ ಸ್ಥಳ ಪುರಾಣದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ವಿಡಿಯೋ ಮುಂದುವರಿಯುತ್ತದೆ.